ಏಳನೇ ಪ್ರಶ್ನೆ, ಇವುಗಳನ್ನ ನೀವು ಒಂದು ವಾಕ್ಯದಲ್ಲಿ ಉತ್ತರ ಬರಿಬೇಕಾಗತ್ತೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಓಕೆ, ಸಾರ್ವಜನಿಕ ಆಡಳಿತ ಎಂದರೇನು? ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಅಂದ್ರೆ ಏನು ಅಂತ ಕೇಳಿದ್ದಾರೆ ಮಕ್ಕಳೇ. ಸೊ ಇದಕ್ಕೆ ಬೇರೆ ಬೇರೆ ಆಥರ್ಸ್, ಲೇಖಕರು ಬೇರೆ ಬೇರೆ ತರದ ವ್ಯಾಖ್ಯಾನವನ್ನ ಕೊಟ್ಟಿದ್ದಾರೆ. ಲೂಥರ್ ಗುಲಿಕ್ ಆಗ್ಲಿ ಅಥವಾ ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ಆಗ್ಲಿ ಅಲ್ವಾ, ಆ ಇವರೆಲ್ಲ ಬೇರೆ ಬೇರೆ ತರದ ವ್ಯಾಖ್ಯಾನವನ್ನ ಕೊಟ್ಟಿದ್ದಾರೆ. ಆ ಸಮಗ್ರವಾಗಿ ಎಲ್ಲವನ್ನೂ ಸ್ಟಡಿ ಮಾಡಿದಾಗ, ಅಧ್ಯಯನ ಮಾಡಿದಾಗ ಅದರ ಮೀನಿಂಗ್ ಬರುವಂಥದ್ದು ನಾವು ಒಂದು ಸಾರ್ವಜನಿಕವಾಗಿ ಓಕೆ ಮೀನಿಂಗ್ ಅನ್ನ ತಗೋಬೇಕು. ಸಾರ್ವಜನಿಕ ಆಡಳಿತ ಎಂದರೆ ಸಮಗ್ರ ಸರ್ಕಾರಿ ವ್ಯವಸ್ಥೆಯ ಸಮಸ್ತ ಕಾರ್ಯಾಚರಣೆ. ಓಕೆ, ಸರ್ಕಾರ ಈಗ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಸಾರ್ವಜನಿಕ ಅಂತಂದ ಕೂಡಲೇ ನಮ್ಗೆ ಬರೋದು ಏನು? ಸರ್ಕಾರಿ ಆಡಳಿತ. ಸೊ ಸರ್ಕಾರಿ ವ್ಯವಸ್ಥೆಯ ಸಮಸ್ತ ಕಾರ್ಯಾಚರಣೆಗೆ ಸಂಬಂಧಿಸಿದ್ದಾಗಿದೆ ಇದು. ಓಕೆ, ರಾಜ್ಯದ ದೈನಂದಿನ ವ್ಯವಹಾರಗಳನ್ನು ನಡೆಸಿಕೊಂಡು ಹೋಗುವ ಸರ್ಕಾರದ ಅಂಗವೇ ಸಾರ್ವಜನಿಕ ಆಡಳಿತವಾಗಿರುತ್ತದೆ. ರಾಜ್ಯದ ಅಂತಂದ್ರೆ ರಾಜ್ಯ ಇರ್ಬೋದು, ದೇಶ ಇರ್ಬೋದು. ಓಕೆ, ಸೊ ಅವರ ದೈನಂದಿನ ವ್ಯವಹಾರಗಳನ್ನು ನಡೆಸಿಕೊಂಡು ಹೋಗುವಂತಹ ಸರ್ಕಾರದ ಒಂದು ಅಂಗವೇ ಸಾರ್ವಜನಿಕ ಆಡಳಿತವಾಗಿರುತ್ತದೆ.